ನಾಗೇಶ್ ನಾಗೇಶ್ ಅಂತ ಯೂಟ್ಯೂಬ್ ಯೂಟ್ಯೂಬ್ ಇದನ್ನ ಎತ್ತುಗಳ ಬಗ್ಗೆ, ಹಳ್ಳಿಕಾರು ಮತ್ತೆ ಯುಗಾದಿ ಬಗ್ಗೆ ಎಲ್ಲಾ ಮಾಹಿತಿನೂ ಕೊಟ್ಟಿದ್ದಾರೆ. ಇದನ್ನ ನಿಮ್ಗೆ ಯೂಟ್ಯೂಬ್
ನಮಸ್ತೆ ಅಣ್ಣ.
ಅವರು ಯೂಟ್ಯೂಬ್ ನಾಗೇಶ್ ಅಂತೇಳಿ ಎತ್ತುಗಳ ಬಗ್ಗೆ ಫಸ್ಟ್ ವಿಡಿಯೋ ಮಾಡಿದ್ದಾರೆ. ಹಾಗಾಗಿ ಊರ್ ಕಡೆಯಿಂದ ಅವ್ರ ಕಡೆಯಿಂದ ಇದು ಅದು ಕವರಲ್ಲಿ ಮೂರ್ತಿ
ಈ ಕಡೆ
ನಿಂಗ್ ಬೇಕಾ ಟೋಪಿ? ನಿಂಗ್ ಬೇಕಾ?
ಹಾಂ, ಯಾವುದಕ್ಕೆ? ಹಾಂ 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 ತೆಗಿ ತೆಗಿ, ಇಲ್ಲಿಂದ ಒಳ್ಳೆ ಫೋಟೋ ತೆಗಿ ಅಂತ ಹೇಳ್ತೀನಿ, ಝೂಮ್ ಮಾಡಿ.
ನಾಗೇಶಣ್ಣ, ನೀವೊಂದು ಸರ್ ನಮಸ್ತೆ, ನನ್ನ ಹೆಸರು ರವಿ ಪಟೇಲ್ ಅಂತೇಳಿ. ನಾವು ಮಂಡ್ಯ ಕಲಹಳ್ಳಿಯಿಂದ ಬಂದಿದ್ದೀವಿ. ನಾವು ವರ್ಷ ವರ್ಷ ಈ ಘಾಟಿಗೆ ಬರೋದು ಪ್ರತೀತಿ ಇದೆ. ನಾವು ಈ ಒಂದು ಜಾತ್ರೆಗೆ ಇವತ್ತು ಏನು ವಿಶೇಷ ಅಂತಂದರೆ, ಪುಟ್ಟಣ್ಣ ದಾಸರನ್ನ ನಾವು ಈ ಒಂದು ಜಾತ್ರೆಗೆ ಕರೆಸಿರೋದೇ ವಿಶೇಷ.
ಹಾಂ
ಯಾಕೆಂದರೆ ನಾವು ಇವ್ರನ್ನ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈಗ ಯೂಟ್ಯೂಬ್ ಮಾಧ್ಯಮದವರು ನೀವೇನಿದ್ದೀರಿ, ನೀವುಗಳು ವಿಡಿಯೋ ಮಾಡಿದ್ದಕ್ಕೆ ನಮಗೆ ಇವ್ರ ಪರಿಚಯ ಆಯಿತು. ಇವರು ನಾಟಿ ವೈದ್ಯರು, ಇವರು ಎಷ್ಟು ಹಸುಗಳನ್ನ ಕರುಗಳನ್ನ ಉಳಿಸಿದ್ದಾರೆ ಅಂತನ್ನುವಂಥದ್ದು ವಿಚಾರ ಗೊತ್ತಾಯಿತು. ಇಲ್ಲಾಂದ್ರೆ ನೀವು ಯೂಟ್ಯೂಬ್ ಅವ್ರು ನೀವು ಇದನ್ನ ಮಾಡಲಿಲ್ಲ ಅಂತಂದರೆ ನಮಗಿದು ಮಾಹಿತಿನೇ ಗೊತ್ತಾಗ್ತಿರ್ಲಿಲ್ಲ. ಇವರನ್ನ ನೋಡಿ ತುಂಬ ಜನ ಇನ್ಸ್ಪೈರ್ ಆಗಿದ್ದಾರೆ. ಇವ್ರ ಮಾತು ಅಂತಂದ್ರೆ ಇವರು ಒಂದೊಂದು ಒಂಥರ ಮುತ್ತು. ಅವರ ಮಾತನ್ನು ಕೇಳೋದಕ್ಕೇನೆ ತುಂಬ ಸಂತೋಷ ಅಂತ ಅನ್ಸುತ್ತೆ. ಹಳ್ಳಿಕಾರ್ ಬಗ್ಗೆ ಇವರು ತಿಳ್ಕೊಂಡಿರುವಂಥ ಮಾಹಿತಿ ಆಗ್ಬೋದು, ಅದು ಅವರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡುವಂಥದ್ದಾಗ್ಬೋದು, ಪ್ರತಿಯೊಂದನ್ನು ತುಂಬ ಅದ್ಭುತ. ಅದನ್ನ ಕೇಳ್ತಾ ಇದ್ರೆ ಕೇಳ್ತಾರಣ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಅದ್ರ ಬಗ್ಗೆ ವಿವರಣೆ ಮಾಡ್ತಾರೆ. ಹಾಗಾಗಿ ನಮ್ಮ ನಿಮಗೆ ಗೊತ್ತಿರೋ ಹಾಗೆ ಲಂಪಿ ಸ್ಕಿನ್ ಡಿಸೀಸ್ ಅಂತ ಅನ್ನೋದು ಈ ನಮ್ಮ ಒಂದು ನಾಟಿ ಹಸುಗಳಿಗೆ ಒಂದು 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 ಪಿಡುಗು ಅಂತಲೇ ಹೇಳ್ಬೋದು. ಅದು ಎಷ್ಟೋ ಹಸುಗಳು ಚರ್ಮಗಂಟು ರೋಗ ಬಂದು ಅದು ಎಷ್ಟೋ ಕರುಗಳು ಸತ್ತೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇಂಗ್ಲೀಷ್ ಮೆಡಿಸನಲ್ಲಿ ಇದಕ್ಕೆ ವ್ಯಾಕ್ಸಿನ್, ಇದಕ್ಕೆ ಟ್ರೀಟ್ಮೆಂಟ್ ಅಂತಲೇ ಇರಲಿಲ್ಲ. ಒಂದು ಅಂದಾಜಲ್ಲಿ ಇದನ್ನ ಮಾಡಬೇಕು ಅಂತ ತನ್ನ ಒಂದು ಇಂಜೆಕ್ಷನ್ನ ಮಾಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಎಷ್ಟೋ ಕರುಗಳಿಗೆ ಸುತ್ತಮುತ್ತ ಹಳ್ಳಿಗಳಲ್ಲಿ, ಇವರ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರ್ಯಾರೋ ರೈತರುಗಳಿದ್ರು, ಇವ್ರ ಹತ್ರ ಒಂದು ನಾಟಿ ಮೆಡಿಸಿನ್ನ ತಗೊಂಡು ಆ ಕರುಗಳನ್ನ ಉಳಿಸ್ಕೊಂಡಿರುವಂಥದ್ದು ಎಷ್ಟೋ ಇದೆ.
ಎಲ್ಲರಿಗೂ ನನ್ನ ಕೃತಜ್ಞತೆ. ಕಾರಣ ಏನು ಅಂದರೆ, ಹಳ್ಳಿಕಾರ್ದು ಎತ್ತು ಹೆಂಗಾಯಿತು, ಹಳ್ಳಿಕಾರ್ ಎತ್ತು ಹೆಂಗಾಯಿತು, ಹೆಂಗೆ ಹುಟ್ಟಿತು, ಹೆಂಗೆ ಬೆಳೆತು ಅಂತ.
ಸಂದೀಪಣ್ಣ.
ಸರ್ವೇ ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ರಾಜಾದಿರಾಜರಿಗೆ ನೂರು ಹಸ, ಐನೂರು ಹಸ, ನನ್ನ ಹತ್ರವೇ ಸಾವಿರ ಹಸ. ಋಷಿಮುನಿಗೆ ಕೇಳಿದ್ರು, ಎರಡು ಸಾವಿರ ಹಸವೇ ನನ್ನ ಹತ್ರ, ಒಂದು ಕಾಮಧೇನನ್ನು ಕೊಡ್ರಿ ಅಂತ, ಒಂದು ಕಾಮಧೇನನ್ನು ಕೊಡ್ರಿ ಅಂತ. ಅದೆಲ್ಲ ದೊಡ್ಡ ಕತೆ. ಹಳ್ಳಿಕಾರು ಅಂದರೆ ಕಲ್ಪವೃಕ್ಷ, ಕಾಮಧೇನು, ಐರಾವತ ಹಂಗಂತ ಏನು ಹೇಳ್ತಾರೆ, ಸಮುದ್ರನ ಕಡದಾಗೆ ಕಡದಾಗೆ ಹುಟ್ಟಿದಂಥದ್ದು ಹಳ್ಳಿಕಾರು, ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ನಿಜವಾಗಿ ಹಳ್ಳಿಕಾರನ್ನು ಸಾಕೋ ಜನ ಎಷ್ಟು ಜನ ಅವರು, ಎಷ್ಟು ಜನ ಇಲ್ಲೋ. ನೋಡಕ್ ಬಂದವ್ರಿ ಬಟ್ಟೆ ಮಾರ್ಸೋತವಂತ ಕಾದವರೆಲ್ಲ ಬದಿ ಸಗಣಿ ಎತ್ತಿದ್ರೆ ಬಟ್ಟೆ ಮಾರ್ಸೋತವಂತವ್ರೆ. ಆ ಸಗಣಿ ಹೆಂಗಾಯ್ತು, ಸಗಣಿಗೆ ಅಷ್ಟು ಪವರ್ ಏನು, ಸಗಣಿಗೆ ಅಷ್ಟು. ಹಳ್ಳಿಕಾರ ಅಂದ್ರೆ ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ಹಾಗೆ ತಗೊಂಡ್ರೆ ಬೆಟ್ಟಪುರು ಅಂತ, ಬೆಟ್ಟದಲ್ಲಿ ಬೆಳೆದ ಇದ್ದಂಥ ಗೋವು, ಬೆಟ್ಟದಲ್ಲಿ ಗೊಲ್ಲರಿದ್ರಲ್ಲ, ಆ ಗೊಲ್ಲರು ಒಂದು ದಿವಸಕ್ಕೆ ಐದು ಬೆಳೆ ಬರುವಂಥ ಪದಾರ್ಥ ಐದು. ಸಂದೆಗಾಡು ಸಮರ್ಥ ಮಾಯೆ, ತೆಲುಗು ಗೊತ್ತಾಗೋದಿಲ್ಲ ಜನಕ್ಕೆ. ಸಂದೆಗಾಡು ಸಮರ್ಥ ಮಾಯೆ, ಅರ್ಧ ರೇಟಿ ರೇತ್ರಿ ಕಿಟಿ ಆಗಟಾಯೆ, ಕೋಡಿಗೂಸೆ ಬಿಡ್ಡ ಪುಟ್ಟೆ, ತೆಲವಾರೆ ಪೇರು ಪೆಟ್ಟೆ. ಒಂದು ದಿವಸಕ್ಕೆ ಐದು ಬೆಳೆ ಬರುತ್ತೆ ಒಂದು ಹಸುವಿನಲ್ಲಿ. ಯಾವ್ಯಾವ ಐದು ಬೆಳೆ? ಸಾಯಂಕಾಲ ಹಾಲು ಕರೆದ್ರಿ, ಅದನ್ನ ಎಪ್ಪಾಕಿದ್ರಿ, ಮೊಸರಾಯ್ತು, ಮೊಸರಾಯ್ತು, ಮೊಸರು ರಾತ್ರಿಗೆ ಆಯ್ತು, ಯಾಗಟಾಯೆ ಮೊಸರಾಯ್ತು, ಮೊಸರಾದದ್ದು ಕಡಿದ್ರು, ಬೆಣ್ಣೆ ಆಯ್ತು, ಮಜ್ಜಿಗೆ ಆಯ್ತು. ಐದು ಬೆಳೆ ಬರ್ತವೆ ಒಂದು ದಿವಸಕ್ಕೆ. ಒಂದು ದಿವಸಕ್ಕೆ ಐದು ಬೆಳೆ. ಐದು ಬೆಳೆ ಬರೋದು ಯಾವುದಾದ್ರೂ ಇದೆಯಾ? ಯಾವುದಿಲ್ಲ ಐದು ಬೆಳೆ ಬರೋದು. ಗೋವಲ್ಲಿ ಅಂತ ಐದು ಬೆಳೆನ ತಗೋಬಹುದು.